ಸ್ಟೇಟ್ಮೆಂಟ್ ಒಕ್ಕಲಿಗರು ದೋಖ ಮಾಡುವಂಥದ್ದು ಅನ್ನುವಂಥದ್ದು ಬಿಜೆಪಿ ಆಲ್ರೆಡಿ
ನೋಡಿ, ಬಿ ಜೆ ಪಿಯವರು ಬರೀ ಅವರಿಗೆ ಜನ ನೆಮ್ಮದಿಯಾಗಿದ್ದರೆ ಅವ್ರನ್ನ ಏನಾನ ಮಾಡಿ ಒಡೆದು ಜನಗಳ ಸಮಾಜವನ್ನು ಒಡೆದು ಆಳುವಂತಹದ್ದು, ಮತ ಗಳಿಸುವಂತಹದ್ದು ಬಿ ಜೆ ಪಿಯವರ ಸಂಸ್ಕೃತಿ ಆಗ್ಬಿಟ್ಟಿದೆ. ಅವರಿಗೆ ಬರೀ ಭಾವನೆಗಳನ್ನು ಕೆದುಕೋದು, ಅದರ ಮುಖಾಂತರ ರಾಜಕೀಯ ಮಾಡೋದು, ವೋಟ್ ಗಳಿಸೋದು, ಅದರಿಂದ ಅವರು ಏಳಿಗೆ ಆಗಬೇಕೇ ಹೊರತು ಇನ್ನು ಜನಗಳಿಗೆ ಕಲ್ಯಾಣ ಮಾಡೋದಕ್ಕೆ ಆಗೋದಿಲ್ಲ. ಅವ್ರ ಕೈಲಿ ಜನಕ್ಕೆ ಒಳ್ಳೆ ಆಡಳಿತ ಕೊಡೋದಕ್ಕೆ ಆಗೋದಿಲ್ಲ. ಇನ್ನೇನಿದ್ರೂ ಕೂಡ ಮನಸ್ಸುಗಳನ್ನು ಒಡೆದು ಅದರಲ್ಲಿ ಅವರು ರಾಜಕೀಯ ಬೇಳೆ ಬೇಯಿಸ್ಕೊಳ್ತಕ್ಕಂಥ ಅದರಲ್ಲಿ ಪರಿಣಿತರಿದ್ದಾರೆ. ಹಾಗಾಗಿ ಅವರು ಇವತ್ತು ದೇಶದಲ್ಲಿ ಎಷ್ಟು ಬೆಲೆ ಏರಿಕೆ ಆಗಿದೆ, ಆ ಬೆಲೆ ಏರಿಕೆ ಹೊಡೆತ ಜನಸಾಮಾನ್ಯರ ಮೇಲೆ ಬಿದ್ದಿದೆ. ಆ ಜನಗಳ ಜೀವನದ ಕಷ್ಟದ ವಿಷಯಗಳನ್ನು ಮುಚ್ಚಿಟ್ಟು ಭಾವನೆಗಳ ಜೊತೆ ರಾಜಕೀಯ ಮಾಡೋದನ್ನು ಅವರು ಕಲ್ತಿದ್ದಾರೆ. ಅವರು ಇರೋದೇ ಸಮಾಜವನ್ನು ಒಡಿಲಿಕ್ಕೆ, ನಾವು ಸಮಾಜವನ್ನು ಒಂದುಗೂಡಿಸಿ ಸಮಾಜ ಕಟ್ಟುವಂಥ ಕೆಲಸ ನಾವು ಮಾಡ್ತೀವಿ.